Bengaluru ನಗರದ ಬನಶಂಕರಿ ಸೆಕೆಂಡ್ ಸ್ಟೇಜ್ನ ದತ್ತಾತ್ರೇಯ ದೇವಸ್ಥಾನದ ರಸ್ತೆ ಬಳಿ ರಸ್ತೆಗೆ ಕಸ ಎಸೆದವರಿಗೆ BSWML ಸಿಬ್ಬಂದಿ ಪಾಠ ಕಲಿಸಿದಂತಹ ಘಟನೆ ನಡೆದಿದೆ. ಮನೆ ಮುಂದೆ ಕಸ ಸಂಗ್ರಹಣೆಗಾಗಿ ಆಟೋಗಳು ಬಂದ್ರೂ ಕೂಡ ಕೆಲವರು ಕಸವನ್ನ ನೇರವಾಗಿ ರಸ್ತೆಗೆ ಎಸೆತಾ ಇದ್ರು. ಈ ಅಸಭ್ಯ ವರ್ತನೆಯಿಂದ, ಇದರ ಕ್ರಮದಿಂದ ಈಗ ಪ್ರದೇಶದ ಸ್ವಚ್ಛತೆ ಹಾಳಾಗ್ತಾ ಇದ್ದದ್ದನ್ನ ಗಮನಿಸಿದಂತಹ BSWML ಸಿಬ್ಬಂದಿ ಕ್ರಮವನ್ನ ಕೈಗೊಂಡಿದ್ದಾರೆ. ಸಿಬ್ಬಂದಿ ರಸ್ತೆ ಮೇಲೆ ಬಿದ್ದಿದ್ದಂತಹ ಕಸವನ್ನ ಎತ್ತಿಕೊಂಡು ಅದನ್ನ ಎಸೆದವರ ಮನೆ ಮುಂದೆ ಸುರಿದಿದ್ದಾರೆ. ಇದರಿಂದ ಕಸ ಎಸೆದವರಿಗೆ ತಮ್ಮ ಕೃತ್ಯದ ಪರಿಣಾಮ ನೇರ ಅನುಭವವಾಗುವಂತಾಗಿದೆ. ಜೊತೆಗೆ 100 ರೂಪಾಯಿ ದಂಡ ವಿಧಿಸಿ ನಿಯಮ ಉಲ್ಲಂಘನೆಗೆ ತಕ್ಕ ಶಿಕ್ಷೆಯನ್ನ ನೀಡಲಾಯಿತು. ಈ ಕ್ರಮವನ್ನ ಸ್ಥಳೀಯರು ಸಹ ಮೆಚ್ಚಿಕೊಂಡಿದ್ದಾರೆ. ಇನ್ನು ಈ ಮೂಲಕ BSWML ಸಿಬ್ಬಂದಿ ಕಸ ಎಸೆದವರಿಗೆ ತಕ್ಕ ಪಾಠವನ್ನ ಕಲಿಸುವುದರ ಜೊತೆಗೆ ನಾಗರಿಕರಲ್ಲಿ ಸ್ವಚ್ಛತೆ ಬಗ್ಗೆ ಜಾಗೃತಿಯನ್ನ ಮೂಡಿಸಿದ್ದಾರೆ. ರಸ್ತೆ ನಿಮ್ಮದು, ಸ್ವಚ್ಛತೆ ನಿಮ್ಮ ಜವಾಬ್ದಾರಿ ಎಂಬ ಸಂದೇಶವನ್ನ ನೇರವಾಗಿ ತೋರಿಸಿದಂತಹ ಈ ಕ್ರಮ ಈಗ ಸಾಮಾಜಿಕ ಜಾಲತಾಣಗಳಲ್ಲೂ ಕೂಡ ಪ್ರಶಂಸೆಗೆ ಪಾತ್ರವಾಗಿದೆ.
ನೀವು ಸಣ್ಣ ಆಗ್ಬೇಕಲ್ವಾ? ಅದು ಒಂದು ಉತ್ತಮ ಆಹಾರದಿಂದ ಸಣ್ಣ ಆಗ್ಬೇಕಲ್ವಾ? ಪ್ರತಿದಿನ ನಮ್ಮ ಜೀನಿ ಸ್ಲಿಮ್ನ ಯೂಸ್ ಮಾಡಿ, ಯಾವುದೇ ಸೈಡ್ ಎಫೆಕ್ಟ್ ಇಲ್ದಂಗೆ ನೀವು ಸಣ್ಣ ಆಗ್ತೀರಾ.
ನಿಮಗೆ ಮಾಧ್ಯಮದಲ್ಲಿ ಕೆಲಸ ಮಾಡುವ ಆಸಕ್ತಿ ಇದೆಯಾ? ಹಾಗಾದ್ರೆ Karnataka TV digital ಮೀಡಿಯಾದಲ್ಲಿದೆ ನಿಮಗೆ ಒಳ್ಳೆಯ ಅವಕಾಶ. ಆಯ್ಕೆಯಾದವರಿಗೆ ಉಚಿತ ತರಬೇತಿ ಕೊಡ್ತೀವಿ. ತರಬೇತಿ ನಂತರ ಕೆಲಸ ಮಾಡುವ ಅವಕಾಶನೂ ಕೊಡ್ತೀವಿ. ಈ ಕೂಡಲೇ ನಿಮ್ಮ ಮಾಹಿತಿಯನ್ನ ಮೇಲ್ ಮಾಡಿ.